ನಮಸ್ತೆ, ನಾನು ಉಷಾ, Veda Pyramid Meditation ಚಾನಲ್ನಿಂದ. ನಾವು ಸಕಲಾಮ ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಅವರು ಆಧ್ಯಾತ್ಮಿಕವಾಗಿ ಏನೇನು ಸಾಧನೆಗಳನ್ನು ಮಾಡಿದ್ದಾರೆ, ಅವರ ಜೀವನದಲ್ಲಿ ಏನೇನು ಅದ್ಭುತಗಳು ನಡೆಯಿತು ಅನ್ನೋದ್ರ ಬಗ್ಗೆ, ಅವರ ಅವರ ಜೀವನ ಶೈಲಿಯ ಬಗ್ಗೆ ಅವರು ಪುಸ್ತಕವನ್ನು ಬರೆದಿದ್ದಾರೆ. ಅದರ ಹೆಸರು ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು, ಸಕಾಲಿಕ ಮತ್ತು ಕಾಲಾತೀತ. ಇದರ ನಾವು ಇದರ ಎರಡನೆಯ ಭಾಗವನ್ನು, ಅಂದರೆ ಎರಡನೇ ಅಧ್ಯಾಯವನ್ನು ಇವತ್ತು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಗುರು ಸಕಲಾಮ ಅವರ ಮೊದಲ ಹೆಸರು, ಮೂಲ ಹೆಸರು ಜ್ಯೋತಿ ಪಟ್ಟಾಭಿರಾಮ್ ಅಂತ. ನಾ ಅವರು ಕಮಲದ ಹೂವಾಗಿ ಹೆಸರಿಟ್ಟಿದ್ದಾರೆ ಒಂದೊಂದು ಇದಕ್ಕೂ ಒಂದು ಸೆಟ್ ಸೆಟ್ ಆಫು ಕತೆಗಳಿಗೆ. ಇವಾಗ ಎರಡನೇ ಕಮಲ ದಳ ಎರಡು ಅಂತ, ಬಂಗಾರ ಬಣ್ಣದ ನಾಗ ಬಾಯಿ ತೆರೆದು ನಿಂತಾಗ ಅಂತ. ಅಂದರೆ ಆಕೆ ಸಕಲಾಮ ಜಗನ್ಮಾತೆಗೆ ಕುಂಡಲಿನಿ ಶಕ್ತಿ, ಅವರ ಕುಂಡಲಿನಿ ಶಕ್ತಿನೇ ಆ ಜಗನ್ಮಾತೆ ಪಾರ್ವತಿನೇ ಎದುರುಗಡೆ ಬಂದು ನಿಂತಾಗ ಯಾವ ಅನುಭವ ಆಯಿತು ಅನ್ನೋದನ್ನು ಇಲ್ಲಿ ಸುಂದರವಾಗಿ ಹೇಳ್ಕೊಂಡಿದ್ದಾರೆ. ನಾವು ಅದನ್ನು ತಿಳ್ಕೊತಾ ಹೋಗೋಣ. ಒಂದು ಬೇಸಿಗೆಯ ಸಮಯದಲ್ಲಿ ಕಾಲೇಜಿಗೆ ರಜೆ ಇತ್ತು. ಹಾಗಾಗಿ ನನಗೆ ಹದಿನೈದು ದಿನಗಳ ಬಿಡುವಿತ್ತು. ಈ ಸಮಯವನ್ನು ನಾನು ಆಧ್ಯಾತ್ಮ ಸಾಧನೆಗಾಗಿ ಸದುಪಯೋಗ ಪಡಿಸಿಕೊಳ್ಳಲು ನಿರ್ಧರಿಸಿದೆ. ನಮ್ಮ ಮಂತ್ರೋಪದೇಶದ ಸಮಯದಲ್ಲಿ ಗುರುದೇವ ಸ್ವಾಮಿ ರಾಮ ಅವರು ಶ್ರೀ ವಿದ್ಯಾ ಸಮಯಾಚಾರ ಪರಂಪರೆಯ ಸಾಧನಾ ಮಾರ್ಗದಲ್ಲಿ ಪತಂಜಲಿ ಯೋಗ ಸೂತ್ರಗಳನ್ನು ಹೊರತುಪಡಿಸಿದರೆ ಸೌಂದರ್ಯ ಲಹರಿಯೇ ಅತ್ಯಂತ ಪ್ರಮುಖವಾದ ಪಠ್ಯ ಅಂತ ಹೇಳಿದರು. ಇವರಿಗೆ ಅತಿ ಮುಖ್ಯವಾದದ್ದು ಶ್ರೀವಿದ್ಯೆಯಲ್ಲಿ ಅಂತ ತಿಳಿಸಿದರು. ಬಾಬಾ ಸೌಂದರ್ಯ ಲಹರಿಯ ಮೊದಲ ಐದು ಶ್ಲೋಕಗಳನ್ನು ಮಂತ್ರಗಳಾಗಿ ನೀಡಿ ಪ್ರತಿದಿನ ಪಠಿಸಲು ಹೇಳಿದ್ದರು. ಅವು ಅತ್ಯಂತ ಶಕ್ತಿಯುತವಾದ ಮಂತ್ರಗಳಾಗಿತ್ತು ಅಂತ ಸಕಲಾಮ ಅವರು ಹೇಳ್ಕೊತಾ ಇದ್ದಾರೆ. ಸೌಂದರ್ಯ ಲಹರಿಯ ಉಳಿದ ಭಾಗಗಳನ್ನು ನಿತ್ಯ ಓದಲು ಹೇಳಿದ್ದರು. ಇದನ್ನು ಪ್ರತಿನಿತ್ಯ ಹೇಳ್ಕೊಂಡು ಉಳಿದ ಭಾಗನ ಪ್ರತಿನಿತ್ಯ ಓದೋದಕ್ಕೆ ಹೇಳಿದರು. ಹಾಗಾಗಿ ನಾನು ಆ ಪಠ್ಯವನ್ನು, ಅದರ ಹಲವು ವ್ಯಾಖ್ಯಾನಗಳನ್ನು ಸಾಕಷ್ಟು ಬಾರಿ ಅಧ್ಯಯನ ಮಾಡಿದ್ದೆ. ಹೀಗಾಗಿ ಈ ಹದಿನೈದು ದಿನಗಳಲ್ಲಿ ಸೌಂದರ್ಯ ಲಹರಿಯ ಮಂತ್ರ ಒಂದರ ಜಪಾನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ. ಒಂದು ಮಂತ್ರ ತಗೊಂಡು ಅದನ್ನು ಅನುಷ್ಠಾನ ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡ್ರು. ಸೌಂದರ್ಯ ಲಹರಿಯ ಮಂತ್ರಗಳ ಅನುಷ್ಠಾನಕ್ಕೆ ಪರಂಪರೆಯಲ್ಲಿ ಅತ್ಯಂತ ಮಹತ್ವವಿದೆ.
ಯಾಕೆಂದರೆ ಸೌಂದರ್ಯ ಲಹರಿಯ ಮಂತ್ರಗಳು ಖಚಿತವಾಗಿ ಸಿದ್ಧಿದಾಯಕ, ಸಿದ್ಧಿ ಆಗುವಂತಹವು ಅಂತ ಸಕಲಾಮ ಹೇಳ್ತಾ ಇದ್ದಾರೆ. ಫಲಪ್ರದಾಯಕವೂ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಕಲಾಮ. ನಾವೆಲ್ಲರೂ ಸೌಂದರ್ಯ ಲಹರಿಯ ಒಂದೊಂದು ಮಂತ್ರವನ್ನು ಅನುಷ್ಠಾನ ಮಾಡಬೇಕು ಅನ್ನೋದನ್ನು ಈ ಗುರುಗಳ, ಪ್ರತಿಯೊಬ್ಬರು ಗುರುಗಳ ಜೀವನ ಚರಿತ್ರೆ, ಅವರ ನಡಿಗೆ, ಅವರ ಅಭ್ಯಾಸ ಅದೆಲ್ಲ ನಮಗೆ ಪಾಠವಾಗಿರುತ್ತೆ. ನಾವು ಆ ದಾರಿಯಲ್ಲಿ ನಡೀತಾ ಹೋದರೆ ನಾವು ಅಟ್ಲೀಸ್ಟ್ ಗುರುಗಳ ಪಾದದವರೆಗೆ ಆದರೂ ಹೋಗಬಹುದು ಅನ್ನೋದು ನನ್ನ ಮಾತು. ಅನುಷ್ಠಾನ ಮಾಡಿಯೂ ನಿಗದಿತ ಫಲ ಬರಲಿಲ್ಲವೆಂದಾದರೆ ಮಂತ್ರದಲ್ಲೇನೋ ಕೊರತೆ ಇದೆ ಎಂದಲ್ಲ, ಬದಲಾಗಿ ಸಾಧಕನ ಸಾಧನೆಯಲ್ಲೇ ಏನೋ ಕೊರತೆ ಇದೆ ಎಂದರ್ಥ. ಶ್ರದ್ಧೆಯ ಕೊರತೆ, ಏಕಾಗ್ರತೆಯ ಅಲಭ್ಯತೆ, ಮನಃಶುದ್ಧಿಯ ಇತಿಮಿತಿ ಮತ್ತು ಅಥವಾ ಶಿಸ್ತಿನಲ್ಲಿ ಏರುಪೇರು, ಬೇಜವಾಬ್ದಾರಿತನ, ಹೀಗೆ ಏನೋ ಒಂದು ಇರಬಹುದು ಅಂತ ಅರ್ಥ ಅಂತ ತಿಳಿಸ್ತಾರೆ. ಹೀಗಾಗಿ ಕೆಲವೊಮ್ಮೆ ಸರಿಯಾದ ಫಲಪ್ರಾಪ್ತಿಯಾಗದೆ ಹೋಗಲೂಬಹುದು. ಆಗ ಸಾಧಕ ಏನು ಮಾಡಬೇಕು ಅಂದರೆ, ಮತ್ತೊಮ್ಮೆ ಇಡೀ ಅನುಷ್ಠಾನ, ನೀವೇನು ಅನುಷ್ಠಾನ ಅಂದರೆ ನೀವೇನು ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡು ಕೂತ್ಕೋತೀರಾ, ಇಷ್ಟು ದಿನ ಇಪ್ಪತ್ತೊಂದು ದಿವಸ, ಹನ್ನೊಂದು ದಿವಸ, ಮತ್ತು ಇಷ್ಟು ಸಾವಿರ ಸರ್ತಿ ಹೇಳ್ಕೊತೀನಿ, ಇಷ್ಟು ಲಕ್ಷ ಸರ್ತಿ ಹೇಳ್ತೀನಿ ಅನ್ನೋದು, ಅದು ಅನುಷ್ಠಾನ. ಅದನ್ನು ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಗಮನಿಸ್ತಾ ಮಾಡಬೇಕು. ಎಲ್ಲೋ ಮನಸ್ಸು ಇಟ್ಕೊಂಡು ತಲೆ ಇಟ್ಕೊಂಡು ಮಂತ್ರಗಳನ್ನು ಜಪಿಸಿದ್ರೆ ಒಲಿಯಲ್ಲ ದೇವರು ಅಂತ ತಿಳಿಸ್ತಾರೆ. ಪುನರಾವರ್ತಿಸಬೇಕು. ಪೂರ್ಣ ಫಲ ಪ್ರಾಪ್ತಿಯಾಗುವವರೆಗೆ ಶಿಸ್ತು ಮತ್ತು ಛಲ ಹಿಡಿದು ಅನುಷ್ಠಾನ ಪೂರೈಸಬೇಕು. ಹಾಗೆ ಮಾಡಿದ್ದೇ ಹೌದಾದಲ್ಲಿ ಸಂಪೂರ್ಣ ಫಲ ನಿಶ್ಚಿತವಾಗಿ ಪ್ರಾಪ್ತಿಯಾಗತ್ತೆ ಅಂತ ಗುರು ಸಕಲಾಮ ಹೇಳ್ತಾ ಇದ್ದಾರೆ. ಹಾಗೆ ನಾನು ಯಾವ ಮಂತ್ರದ ಅನುಷ್ಠಾನ ಕೈಗೊಳ್ಳಬೇಕೆಂದು ಫಲಪ್ರಾಪ್ತಿ ವಿಭಾಗದಲ್ಲಿ ನೋಡುತ್ತಿದ್ದೆ. ನೀವು ಸೌಂದರ್ಯ ಲಹರಿ ಪುಸ್ತಕವನ್ನು ತಗೊಂಡು ಅದರ ಫಲಪ್ರಾಪ್ತಿಯನ್ನು ಗಮನಿಸಬೇಕು. ಲಾಸ್ಟಲ್ಲಿರತ್ತದು. ಅದರ ವಿಭಾಗದಲ್ಲಿ ಗಮನಿಸ್ತಾ ಇದ್ರಂತೆ ನನ್ನ ಕಣ್ಣು ಅಪ್ರಯತ್ನಪೂರ್ವಕವಾಗಿ ಮೋಕ್ಷ ಪ್ರಾಪ್ತಿಯ ಖಚಿತ ಫಲ ನೀಡುವ ಮಂತ್ರದ ಮೇಲೆ ನಿಂತಿತು. ಅದು ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನ ಎಂಬ ಮಂತ್ರ. ಅದನ್ನೇ ಅನುಷ್ಠಾನ ಮಾಡಲು ನಿರ್ಧರಿಸಿದೆ. ಆಚರಣೆಗಳು ಸಾರಿ ಅಡಚಣೆಗಳು ಕಡಿಮೆ ಇರಬಹುದಾದ ಒಂದು ಜಾಗದಲ್ಲಿ ಈ ಅನುಷ್ಠಾನ ಕೈಗೊಳ್ಳಲು ನಿರ್ಧರಿಸಿದೆ. ಪ್ರಿ ಮಿತ್ರರೊಬ್ಬರು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ತೋಟದ ಮಧ್ಯೆ ಪುಟ್ಟ ತೋಟದ ಮನೆಯೊಂದನ್ನು ನಿರ್ಮಿಸಿದ್ದರು. ಅಲ್ಲಿ ಬಹು ಎತ್ತರದಲ್ಲಿ ಬೃಹತ್ ನೀರಿನ ಟ್ಯಾಂಕೊಂದನ್ನು ಇತ್ತು ಇಟ್ಟಿದ್ದರು. ಸಾಕಷ್ಟು ಹಣ್ಣು ತರಕಾರಿಗಳ ಗಿಡ ಬಳ್ಳಿಗಳನ್ನು ಬೆಳೆಸಿದ ಜಾಗವಾಗಿತ್ತು, ತೋಟವಾಗಿತ್ತು. ನೋಡಿಕೊ ತೋಟವನ್ನು ನೋಡಿಕೊಳ್ಳಲು ಚಿಕ್ಕ ಕುಟುಂಬವೊಂದನ್ನು ಅಲ್ಲಿ ವಾಸಕ್ಕೆ ಇಟ್ಟಿದ್ದರು. ತೀರಾ ಅತ್ಯಗತ್ಯ ವಸ್ತುಗಳು ಮಾತ್ರ ಅಲ್ಲಿ ಸಿಗ್ತಾಯಿತ್ತು ಅಷ್ಟೇ. ನಾನು ವಾಸವಿದ್ದ ಚಿಕ್ಕ ಕೋಣೆಯಿಂದ ನೂರು ಹೆಜ್ಜೆಗಳ ದೂರದಲ್ಲಿ ಎತ್ತರದಲ್ಲಿ ಆ ದೊಡ್ಡ ನೀರಿನ ಟ್ಯಾಂಕು ಇತ್ತು. ಅದರ ನೆರಳಿನಲ್ಲಿ, ಅದರ ಕೆಳಗಡೆ ಸಿಮೆಂಟಿನ ನೆಲ ತಂಪಾಗಿರ್ತಾಯಿತ್ತು ಯಾವಾಗಲೂ. ಅಲ್ಲಿ ನಾನು ಚಾಪೆ ಹಾಕ್ಕೊಂಡು ಕುಳಿತು ನನ್ನ ಮೊದಲ ದಿನದ ಜಪದ ಅನುಷ್ಠಾನವನ್ನು ಪ್ರಾರಂಭ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ ಅಮ್ಮನವರು. ನಾಲ್ಕು ಸಾಲಿನ ದೀರ್ಘ ಮಂತ್ರ ಅದು. ಅದನ್ನು ಪ್ರತಿನಿತ್ಯ ಕನಿಷ್ಠ ಸಾವಿರ ಸಲ ಜಪಿಸ್ತಾ ಇದ್ದೆ. ಶಾಸ್ತ್ರಗಳಲ್ಲಿ ಹೇಳಿರುವ ರೀತಿಯಲ್ಲಿ ಮಾಡ್ತಾನೇ ಇದ್ದೆ. ಸುದೀರ್ಘ ಮಂತ್ರವಾದ್ದರಿಂದ ಜಪ ಮನೋಗತವಾಗುವುದು ಸುಲಭವೇನೂ ಇರಲಿಲ್ಲ. ಅಂದರೆ ದೊಡ್ಡದಾಗಿತ್ತಲ್ಲ ಮಂತ್ರ, ಅದು ಮಗಪ್ಪಾಗೋದು, ನಾವು ಗಟ್ಟು ಮಾಡ್ಕೊಳ್ಳೋದು ಅಷ್ಟೇನು ಈಸಿ ಇರಲಿಲ್ಲ ಅಂತ ತಿಳಿಸ್ತಾರೆ. ಮೂ ಎರಡು ಮೂರು ದಿನಗಳ ನಿರಂತರ ತಪನೆಯ ನಂತರ ನಾಲ್ಕನೆಯ ದಿನದ ಹೊತ್ತಿಗೆ ಮಂತ್ರ ಮನೋಗತವಾಗಿತ್ತು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೀಗೆ ಮೂರು ಹೊತ್ತು ಅನುಷ್ಠಾನ ನಡೆಯುತ್ತಿತ್ತು. ಕೆಲವೊಮ್ಮೆ ಮನಸ್ಸು ಹಠ ಹೂಡುತ್ತಿತ್ತು, ದಣಿದು ಬಿಡುತ್ತಿದ್ದೆ. ಆಗ ಏಕಾಗ್ರತೆಯು ಕಡಿಮೆಯಾಗುತ್ತಿತ್ತು. ಮತ್ತೆ ನಾನು ಎಚ್ಚೆತ್ತುಕೊಂಡು ಏಕಾಗ್ರತೆಯನ್ನು ಒಗ್ಗೂಡಿಸಿಕೊಂಡು ಮುಂದುವರಿಯುತ್ತಿದ್ದೆ ಜಪ ಅನುಷ್ಠಾನದಲ್ಲಿ. ಒಟ್ಟಿನಲ್ಲಿ ಎಲ್ಲ ಸವಾಲಿನ ನಡುವೆಯೂ ಅನುಷ್ಠಾನ ನಿಲ್ಲದೆ ಮುಂದುವರೆದಿತ್ತು. ಐದಾರು ದಿನಗಳು ಕಳೆಯುತ್ತಿದ್ದಂತೆ ಮನಸ್ಸಿನಲ್ಲಿ ಅನುಮಾನಗಳು ಮೊಳೆಯ ತೊಡಗಿ ತೊಡಗಿದವು. ಮನಸ್ಸಿನಲ್ಲಿ ಡೌಟ್ ಸ್ಟಾರ್ಟ್ ಆಯಿತು ಅವ್ರಿಗೆ. ಅನುಷ್ಠಾನ ಸರಿಯಾಗಿ ಆಗಿ ಆಗುತ್ತಿದೆಯೋ ಇಲ್ಲವೋ ಅಂತ ಡೌಟ್ ಬರುತ್ತೆ. ಆರರಿಂದ ಎಂಟು ಗಂಟೆ ಕುಳಿತು ಅನುಷ್ಠಾನ ಮಾಡುತ್ತಾ ಇದ್ದೆ ಮಾಡ್ತಾ ಇದ್ದೆ ಅಂತ ತಿಳಿಸ್ತಾರೆ. ಉಳಿದಂತೆ ಒಬ್ಬಳೇ ಇರ್ತಾ ಇದ್ದೆ. ಆಗ ಮನೆಯಲ್ಲಿ ಅತ್ತೆ ಮತ್ತು ಗಂಡನ ಆರೈಕೆಯಲ್ಲಿ ಬಿಟ್ಟು ಬಂದಿದ್ದ ಕೇವಲ ಮೂರು ವರ್ಷದ ನನ್ನ ಮಗಳ ಮುದ್ದು ಮುಖ ನೆನಪಾಗಿ ಅಳು ಬರುವಂತಾಗುತ್ತಿತ್ತು. ಯಾವುದೇ ಕಾರಣಕ್ಕೂ ಅನುಷ್ಠಾನ ಪೂರ್ಣಗೊಳ್ಳುವವರೆಗೂ ಯಾರಿಗೂ ಕರೆ ಮಾಡಬಾರದು, ಫೋನ್ ಮಾಡಬಾರ್ದು ಅಂತ ಸಂಕಲ್ಪ ಮಾಡಿಕೊಂಡಿದ್ರು. ಹೊರಗೆಲ್ಲೂ ಹೋಗ್ತಾನೂ ಇರಲಿಲ್ಲ ನಾನು. ನಾನು ಏನೆಂದು ನನ್ನೊಳಗೆ ನೋಡಿಕೊಳ್ಳಬೇಕಿತ್ತು, ನನ್ನನ್ನು ನಾನು ಏನು ಅನ್ನೋದನ್ನು ತಿಳ್ಕೊಬೇಕಿತ್ತು. ಇಂಥ ಸಂದರ್ಭಗಳಲ್ಲಿ ಅಲ್ಲದಿದ್ದರೆ ತಾನೇನೂ ಎಂದು ಮನುಷ್ಯನಿಗೆ ಅರ್ಥ ಆಗೋದೇ ಇಲ್ಲ. ಎಲ್ಲರೂ ಕಷ್ಟಪಟ್ಟರೇ ಪ್ರತಿಫಲ ಸಿಗೋದು ಅಂತ ಹೇಳ್ತಾ ಇದ್ದಾರೆ. ಈಸಿಯಾಗಿ ಧ್ಯಾನ ಕೂತ್ಕೊಂಡಿದ್ದ ತಕ್ಷಣ ಎಲ್ಲ ಸಿಗಲ್ಲ. ನಮ್ಮ ಪ್ರಯತ್ನ, ನಮ್ಮ ಇದು ಸತತವಾಗಿರಬೇಕು ಅಂತ ಸಕಲಾಮ ಹೇಳ್ತಾರೆ. ಹೀಗೆ ಹತ್ತು ದಿನಗಳು ಕಳೆದಿದ್ದವು. ಹೀಗೆ ಹತ್ತು ದಿನವೂ ಆಗೋಯ್ತು. ಅಷ್ಟೊತ್ತಿಗೆ ಇದೆಲ್ಲ ನನಗೆ ಬಹಳ ಕಷ್ಟವಾಗತೊಡಗಿತ್ತು. ಬಾಬಾರನ್ನು ಪ್ರಾರ್ಥಿಸತೊಡಗಿದೆ. ಬಾಬಾ ಅಂದರೆ ಸ್ವಾಮಿ ರಾಮರವರನ್ನು ಪ್ರಾರ್ಥಿಸ್ತಾ ಇದ್ದರು. ಇಷ್ಟು ದಿನ ಬಾಬಾರ ನೆನಪಾಗಿರಲೇ ಇಲ್ಲ. ಸೌಂದರ್ಯ ರಹಲ್ ಲಹರಿಯಲ್ಲಿ ಮುಳುಗಿ ಹೋಗಿದ್ದೆ. ಈಗ ನೆನಪಾಯಿತು. ಬಾಬಾರನ್ನು ಕೇಳದೆಯೇ ಈ ಅನುಷ್ಠಾನ ಕೈಗೊಂಡಿದ್ದೆ. ನನಗೆ ಭಯವಾಗತೊಡಗಿತು. ಅನುಷ್ ನನಗೆ ಭಯವಾಗತೊಡಗಿತು. ಅನುಷ್ಠಾನ ಮುಂದುವರಿಸುವುದು ಇನ್ನು ಸಾಧ್ಯವೇ ಇಲ್ಲ ಎನ್ನಿಸತೊಡಗಿತು. ಬಾಬಾರಲ್ಲಿ ಕ್ಷಮೆಯನ್ನು ಕೋರಿದೆ. ನಿಮ್ಮನ್ನು ಕೇಳದೆ ನಾನು ಈ ಸಂಕಲ್ಪವನ್ನು ಅನುಷ್ಠಾನವನ್ನು ಮಾಡ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅದಕ್ಕೆ ನನಗೆ ಇದು ಕಂಪ್ಲೀಟ್ ಆಗ್ತಾಯಿಲ್ಲ, ನನಗೆ ತುಂಬ ಭಯ ಆಗ್ತಾಯಿದೆ, ದಯವಿಟ್ಟು ಕೋಪ ಮಾಡ್ಕೊಳ್ಬೇಡಿ ಬಾಬಾ ಅಂತ ಗೋಗರಿತಾರೆ. ಮತ್ತೀಗ ಈ ಅನುಷ್ಠಾನ ಪೂರ್ಣಗೊಳ್ಳದೆ ಹೋದರೆ ಏನು ಗತಿ ಅನ್ನೋದನ್ನು ಯೋಚನೆ ಮಾಡ್ತಾರೆ. ಭಗವತಿ ನನ್ನನ್ನು ಕ್ಷಮಿಸ್ತಾಳ ಅಂತ ಯೋಚನೆ ಮಾಡ್ತಾರೆ. ಹೀಗೆ ಸಾಧಕರ ಮನಸ್ಸಿನಲ್ಲಿ ಸಹಜವಾಗಿ ಉಂಟಾಗಬಹುದಾದ ಎಲ್ಲ ಗೊಂದಲಗಳು, ತುಮುಲಗಳು ಮನಸ್ಸಿನಲ್ಲಿ ಏಳುತ್ತಿದ್ದವು ಅಂತ ಅಮ್ಮ ಸಕಲಾಮ್ಮ ಅವರು ತಿಳಿಸ್ತಾ ಇದ್ದಾರೆ. ಒಮ್ಮೆ ಮನಸ್ಸು ಇನ್ನೂ ಕೇವಲ ಎರಡೇ ದಿನಗಳಿದೆ, ಹೇಗೋ ಮುಗಿಸಿಬಿಡು ಅಂತ ಹೇಳ್ತಾ ಇತ್ತು. ಮತ್ತೆ ಅದೇ ಮನಸ್ಸು ಇಲ್ಲ, ಏನು ಬೇಕಾದರೂ ಆಗಲಿ, ಇನ್ನೊಂದು ಕ್ಷಣವೂ ಇಲ್ಲಿರಬೇಡ, ಫಸ್ಟು ಮನೆಗೆ ಹೋಗು ಅಂತ ಹೇಳ್ತಾ ಇತ್ತು. ಇಷ್ಟೆಲ್ಲ ಗೊಂದಲ ಸವಾಲುಗಳ ನಂತರ ಹತ್ತನೆಯ ದಿನ ಪೂರ್ಣಗೊಂಡಾಗ, ಇದೆಲ್ಲ ಇದ್ದರೂ ಕೂಡ ಹತ್ತನೇ ದಿನ ಕಂಪ್ಲೀಟ್ ಮಾಡಿದೆ. ನನ್ನಲ್ಲೊಂದು ಬಗೆಯ ಮಹತ್ತರ ಬದಲಾವಣೆ ಉಂಟಾಗಿದ್ದನ್ನು ನಾನು ಗಮನಿಸಿದೆ, ನನ್ನ ಅರಿವಿಗೆ ಬಂತು ಅಂತ ತಿಳಿಸ್ತಾರಮ್ಮ. ನನ್ನ ಪ್ರಾರ್ಥನೆ ತಲುಪಬೇಕಾದಲ್ಲಿಗೆ ತಲುಪಿತ್ತು ಎನ್ನಿಸ್ತಾ ಇತ್ತು ನನಗೆ. ನನ್ನೊಳಗೆ ಅಪರಿಮಿತ ಆನಂದ ಹೊರಹೊಮ್ತಾ ಇತ್ತು. ಹನ್ನೊಂದನೆಯ ದಿನ ಬೆಳಿಗ್ಗೆ ಬೇಗನೆ ಅನುಷ್ಠಾನಕ್ಕೆ ಹೊರಟು ಇನ್ನೇನು ಒಂದಷ್ಟು ಹೆಜ್ಜೆ ನಡೆದಿರಬೇಕು. ನನ್ನ ನಡಿಗೆ ಇದ್ದಕ್ಕಿದ್ದಂತೆ ಬಹಳ ಹರು ಹಗುರಗೊಂಡಂತೆ ಅನ್ನಿಸತೊಡಗಿತು. ಅಂದರೆ ವೆಯ್ಟ್ಲೆಸ್ ಆಗಿ ಆರಾಮಾಗಿ ಹೋಗ್ತಾ ಇರೋ ಥರ, ತೇಲ್ ತೇಲ್ಕೊಂಡು ಹೋಗ್ತಾ ಇರೋ ಥರ ಅನ್ನಿಸ್ತವ್ರಿಗೆ. ನನ್ನ ಇಡೀ ಅಸ್ತಿತ್ವವೇ ಆನಂದದಿಂದ ತುಂಬಿತ್ತು. ಯಾವುದೋ ಹಾಡು ಹಾಡಿಕೊಳ್ಳುತ್ತಾ ನಡೆಯುತ್ತಿದ್ದೆ. ಕೆಲಸದವರು ಹತ್ತಿರದಲ್ಲೆಲ್ಲೋ ಹತ್ತಿರದಲ್ಲೆಲ್ಲೂ ಇರಲಿಲ್ಲ. ತೋಟದ ಮಧ್ಯಲೆಲ್ ಮಧ್ಯದಲ್ಲೆಲ್ಲೋ ಹೋದಂತಿತ್ತು. ಬೆಳಗಿನ ಅನುಷ್ಠಾನವನ್ನು ಯಶಸ್ವಿಯಾಗಿ ಮುಗಿಸಿ ಬಂದು ತಿಂಡಿ ತಿಂದೆ. ಕೊಂಚ ವಿರಮಿಸಿ ಹತ್ತೂವರೆ ಹೊತ್ತಿಗೆ ಮತ್ತೆ ಎದ್ದು ಹೊರಟೆ.
ಒಂದೂವರೆ ಗಂಟೆಯವರೆಗೂ ಅನುಷ್ಠಾನ ಮಾಡೋಣ ಎಂದು ಕೈಯಲ್ಲಿ ಒಂದು ನೋಟು ಪುಸ್ತಕವನ್ನು ಇಟ್ಕೊಂಡು ಏನಾದರೂ ಬೇಕ ಬೇಕಾದರೆ ಬರೆದುಕೊಳ್ಳಲೆಂದು ಭರತನಾಟ್ಯದ ಜತಿಯೊಂದನ್ನು ಹಾಡಿಕೊಳ್ಳುತ್ತಾ ನೋಟು ಪುಸ್ತಕದ ಮೇಲೆ ತಾಳ ಹಾಕುತ್ತಾ ನನ್ನದೇ ಪ್ರಪಂಚದಲ್ಲಿ ಮುಳುಗೇಳುತ್ತಾ ಸಣ್ಣನೆಯ ಕಾಲುದಾರಿಯಲ್ಲಿ ನೀರಿನ ಟ್ಯಾಂಕಿನತ್ತ ಹೋಗ್ತಾ ಇದ್ದೆ. ಗಗನದಲ್ಲಿ ಬೇಸಿಗೆಯ ಸೂರ್ಯ ಪ್ರಖರವಾಗಿ ಪ್ರಜ್ವಲಿಸುತ್ತಿದ್ದರೂ ತಂಗಾಳಿ ಬೀಸುತ್ತಿದ್ದುದರಿಂದ ಹವಾಮಾನ ಹಿತ ಹಿತಕರವಾಗಿತ್ತು. ಹಾದಿಯ ಅಕ್ಕಪಕ್ಕದಲ್ಲಿ ಆರೇಳು ಅಡಿ ಎತ್ತರಕ್ಕೆ ಹುಲ್ಲು ಬೆಳೆದಿತ್ತು. ಇದ್ದಕ್ಕಿದ್ದಂತೆ ಹಾದಿಯ ಬದಿಯ ಹುಲ್ಲಿನ ನಡುವೆ ಏನೋ ಚಲಿಸಿದಂತಾಯಿತು. ನಾನು ಗಕ್ಕನೆ ನಿಂತೆ. ಕಣ್ಣು ತೆರೆದರೆ ನನ್ನೆದುರು ಕಾಲು ಹಾದಿಯ ಮೇಲೆ ಸುಮಾರು ಆರೂವರೆ ಅಡಿ ಉದ್ದನೆಯ ಬೃಹತ್ತಾದ ಅಮೋಘವಾದ ನಾಗ ತನ್ನ ಹೆಡೆ ಬಿಚ್ಚಿ ಬಾಲದ ತುದಿಯನ್ನು ನೇರ ಮಾಡಿ ನೆಟ್ಟಗೆ ನಿಂತಿತ್ತು. ಹಾವಿಗೂ ನಡು ನನಗೂ ನಡುವೆ ಕೇವಲ ಮೂರು ಅಡಿ ಅಂತರವಿತ್ತು. ಕೈಯಲ್ಲಿದ್ದ ನೀರಿನ ಬಾಟಲಿ, ನೋಟ್ ಪುಸ್ತಕ ನನಗೆ ಗೊತ್ತಿಲ್ಲದಿರನೇ ಕೆಳಗಡೆ ಬಿದ್ದಿತ್ತು. ಭಯದಲ್ಲಿ ಬಾಯಿ ತೆರೆದು ನಿಂತಿದ್ದೆ ಅಂತ ತಿಳಿಸ್ತಾರೆ. ಕ್ಷಣಕಾಲ ಮೃತ್ಯುವೇ ಎದುರು ಬಂದು ನಿಂತಂತಿತ್ತು. ಇನ್ನೇನು ನಾನು ಸತ್ತೇ ಹೋಗುತ್ತೇನೆ ಅಂತ ಅನ್ನಿಸ್ತಾ ಇತ್ತು. ನನ್ನ ಹೃದಯ ಜೋರಾಗಿ ಬಡ್ಕೊಳ್ತಾ ಇತ್ತು. ಆ ಶಬ್ದ ಹೊರಗಡೆಯಿಂದ ನನಗೆ ಕೇಳಿಸ್ತಾ ಇತ್ತು. ಉಸಿರಾಟ ತೀವ್ರವಾಗಿತ್ತು ಅಂತ ತಿಳಿಸ್ತಾರಮ್ಮ. ಇಡೀ ದೇಹ ಮರಗಟ್ಟಿದಂತೆ ನಿಂತಿದ್ದೆ. ನನ್ನ ದೃಷ್ಟಿ ಕೋರೈಸುವ ವಜ್ರಗಳಂತಿದ್ದ ಆ ಹಾವಿನ ಕಣ್ಣುಗಳಲ್ಲೇ ಸಿಕ್ಕಿ ಹಾಕಿಕೊಂಡಿತ್ತು ಎಂಬಂತೆ ಭಾಸವಾಗ್ತಾ ಇತ್ತು. ಕಣ್ಣು ಕದಲಿಸಲಾಗಲಿಲ್ಲ. ಆಶ್ಚರ್ಯದ ವಿಷಯವೇನೆಂದರೆ ಆ ಹಾವಿನಿಂದ ಪಾರಾಗುವುದರ ಯೋಚನೆಯೇ ನಾನು ಮಾಡ್ತಾ ಇರಲಿಲ್ಲ. ನನ್ನ ಜೀವ ಉಳಿಸಿಕೊಳ್ಳುವ ಯೋಚನೆ ಆಗಲಿ, ನನಗೆ ಏನಾದರೂ ಆಗತ್ತೆ ಅನ್ನೋ ಭಯ ಆಗಲಿ ನನ್ನಲ್ಲಿ ಇರಲಿಲ್ಲ ಅಂತ ತಿಳಿಸ್ತಾರೆ. ನನ್ನೆದುರು ಆ ಕ್ಷಣ ನನಗಿಂತಲೂ ಎರಡಡಿ ಎತ್ತರದಲ್ಲಿ ತನ್ನ ಅಗಾಧವಾದ ಹೆಡೆಯನ್ನು ತೆರೆದು ನಿಂತಿದ್ದ, ಬಂಗಾರದ ಬೆಳಕು ಸೂಸುತ್ತಿದ್ದ ನಾಗನ ಹೊರತಾಗಿ ಈ ಜಗತ್ತಿನ ಬೇರೇನೂ ಅಸ್ತಿತ್ವದಲ್ಲೇ ಇರಲಿಲ್ಲ. ಅದು ನನ್ನ ಹರಿತ ತನ್ನ ಹರಿತ ನಾಲಿಗೆಯನ್ನು ಅಗ್ನಿಯ ಕೆಂಬಣ್ಣದ ಕಿರು ಜ್ವಾಲೆಯಂತೆ ಆಗಾಗ ಹೊರ ಚಾಚುತ್ತಿತ್ತು. ಬಂಗಾರ ಬಣ್ಣದ ನಾಗ ತನ್ನ ದೇಹದಾದ್ಯಂತ ಹೊರಹೊಮ್ಮಿಸುತ್ತಿದ್ದ ಸುವರ್ಣ ಪ್ರಭೆಗೆ ಸೂರ್ಯನೇ ಮಂಕಾದಂತೆ ಇವರಿಗೆ ಅನ್ನಿಸ್ತಾ ಇತ್ತು. ಅಂತಹ ಬೆಳಕು ಅದರ ದೇಹದಿಂದ ಹೊರಹೊಮ್ತಾ ಇತ್ತು. ಅದೆಷ್ಟು ನಿಶ್ಚಲವಾಗಿ ನಿಂತಿತ್ತೆಂದರೆ ಕೇವಲ ಅದರ ನಾಲಿಗೆಯ ಚಲನೆಯಿಂದ ಮಾತ್ರ ಅದು ಜೀವಂತವಾಗಿದೆ, ಜೀವಂತ ಸರ್ಪ ಅಂತ ಇವ್ರಿಗೆ ಅರ್ಥ ಆಗ್ತಾ ಇತ್ತು. ಅದಲ್ಲದಿದ್ದರೆ ಅದು ಶಿಲ್ಪಿಯೊಬ್ಬ ಕೆತ್ತಿರುವ ಬಂಗಾರದ ನಾಗನಾಗಿ ಕಾಣಿಸ್ತಾ ಇತ್ತು, ಶಿಲ್ಪವಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ಅದರ ಹೆಡೆ ನನಗಿಂತಲೂ ಸಾಕಷ್ಟು ಎತ್ತರದಲ್ಲಿ ಇದ್ದ ಕಾರಣ ನಾನು ಕತ್ತೆತ್ತಿ ಅದರ ಕಡೆ ನೋಡುತ್ತಿದ್ದೆ ಅಂತ ಹೇಳ್ತಾರೆ ಅಮ್ಮನವರು. ಅದೇನಾದರೂ ನನ್ನನ್ನು ಕಚ್ಚ ಬಯಸಿದ್ದರೆ ನಾನು ನಿಂತಲ್ಲಿಂದಲೇ ಬಾಗಿ, ಅದು ನಿಂತ ಕಡೆಯಿಂದನೇ ಬಗ್ಗಿ ಕಾ ಇವರನ್ನು ಕಚ್ಚಿ ಬಿಡಬಹುದಿತ್ತು, ಅಷ್ಟು ಎತ್ತರದಲ್ಲಿತ್ತು ಅಂತ ತಿಳಿಸ್ತಾರೆ. ಒಂದು ಕಡೆ ಸ್ವಲ್ಪ ಹೆದರಿಕೆ ಅನಿಸಿದ್ರೂ ಕೂಡ ಆ ನಾಗ ನನ್ನನ್ನು ಮಂತ್ರಮುಗ್ಧಗೊಳಿಸಿತ್ತು. ಒಂದು ಬಗೆಯಲ್ಲಿ ಅದರೆಡೆಗೆ ನಾನು ಸಮ್ಮೋಹಿತಳಾಗಿ ಬಿಟ್ಟಿದ್ದೆ. ಅಷ್ಟು ಸುಂದರ ನಿಶ್ಚಲವಾದ ಆ ನಾಗನನ್ನು ನೋಡೋದು ಆನಂದ ಅನ್ನಿಸ್ತಾ ಇತ್ತು ಇವ್ರಿಗೆ. ಆಗ ಅಲ್ಲಿ ಕಾಲ ಸ್ತಬ್ಧಗೊಂಡಿತ್ತು, ಅಲ್ಲಿ ಟೈಮೇನೆ ಸ್ತಬ್ಧ ಆಗಿತ್ತು ಅಂತ ತಿಳಿಸ್ತಾರೆ. ಅದೆಷ್ಟು ಸಮಯ ನನ್ನ ನನ್ನ ಹಾಗೂ ನಾಗನ ನಾಗದ ನಡುವೆ ಹಾಗೆ ಕಳೆಯಿತೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ನಾನು ಸ್ವತಃ ಕಳೆದು ಹೋಗಿದ್ದೆ, ಮೂಕ ವಿಸ್ಮಿತಳಾಗಿದ್ದೆ ಅಂತ ತಿಳಿಸ್ತಾರೆ. ನಂತರ ಆ ಹಾವು ಸಂಪೂರ್ಣ ನನಗೆ ಬೆನ್ನು ಮಾಡಿ ನೆಲದತ್ತ ಬಾಗಿ ಅದೃಶ್ಯವಾಯಿತು. ನನಗೆ ಪ್ರಜ್ಞೆಯುಂಟಾದಾಗ ನನ್ನ ಕಾಲುಗಳು ನಡುಗುತ್ತಿದ್ದವು. ಇಡೀ ಮೈ ಒಂದು ಬಗೆಯ ಶಕ್ತಿಯ ಉತ್ಕರ್ಷದಲ್ಲಿ ಕಂಪಿಸುತ್ತಿತ್ತು. ಕೆಲ ಕ್ಷಣ ಅಲ್ಲಿಯೇ ಸುಧಾರಿಸಿಕೊಂಡೆ. ನನ್ನ ಮನಸ್ಸು ಅದೆಷ್ಟು ಸ್ತಂಭೀಭೂತವಾಗಿತ್ತೆಂದರೆ ಗುರುವಿನ ನೆನಪೂ ಬರಲಿಲ್ಲ. ಈಗ ಮತ್ತೆ ನೀರಿನ ಟ್ಯಾಂಕ್ ಬಳಿ ಹೋಗಿ ಕುಳಿತು ಅನುಷ್ಠಾನ ಮುಂದುವರಿಸಬೇಕೋ ಅಥವಾ ಬೇಡವೋ ಎಂಬ ಬಗ್ಗೆ ಗೊಂದಲ ಉಂಟಾಯಿತು. ಅದು ಯಾಕೋ ಗೊತ್ತಿಲ್ಲ, ಮನಸ್ಸಿನಲ್ಲಿ ಒಂದು ಬಗೆಯ ವಿಚಿತ್ರ ಆನಂದ ಅನುಭೂತಿ ಇದ್ದರೂ ದೇಹಕ್ಕೆ ಮಾತ್ರ ತೀವ್ರವಾಗಿ ಸುಸ್ತಾಗಿತ್ತು. ದೇಹವನ್ನು ಹಿಂಡಿ ಹಾಕಿದ ಅನುಭವ ನನ್ನ ಇಡೀ ನರಮಂಡಲವನ್ನು ಮೇಲಕ್ಕೆ ಜಗ್ಗಿದಂತೆ ಅನ್ನಿಸುತ್ತಿತ್ತು. ಆದರೂ ಅನುಷ್ಠಾನ ಮುಂದುವರಿಸಲೇಬೇಕು ಸಂಕಲ್ಪಕ್ಕೆ ಬದ್ಧಳಾಗಿ ಅತ್ಯಂತ ಕಷ್ಟಪಟ್ಟು ಹೆಜ್ಜೆ ಎತ್ತಿಟ್ಟು ನಡೆಯತೊಡಗಿದೆ. ನೀರಿನ ಟ್ಯಾಂಕ್ನ ನೆರಳಿನಲ್ಲಿ ಎಂದಿನಂತೆ ಚಾಪೆ ಹಾಸಿ ಕುಳಿತು ಜಪ ಮುಂದುವರಿಸಿದೆ. ಅನುಷ್ಠಾನ ಮುಗಿಸಿ ಬಂದು ಊಟ ಮಾಡಿ ಕೊಂಚ ವಿರಮಿಸಿದೆ. ಒಂದು ಬಗೆಯ ಅರೆನಿದ್ರೆಯ ಅವಸ್ಥೆಯಲ್ಲಿದ್ದೆ. ಈ ಸ್ಥಿತಿಯಲ್ಲಿ ಇದ್ದಕ್ಕಿದ್ದಂತೆ ಆ ನಾಗ ಕುಂಡಲಿನಿ ಭಗವತಿಯಲ್ಲದೆ ಮತ್ಯಾರೂ ಅಲ್ಲ ಅಂತ ಇವರ ಹೃದಯಕ್ಕೆ ಗೋಚರವಾಯಿತು. ಅದೇ ಕ್ಷಣದಲ್ಲಿ ಒಳಗಿನಿಂದ ಯಾರೋ ಜೋರಾಗಿ ನಿನ್ನ ಅನುಷ್ಠಾನ ಪೂರೈಸಿದೆ ಅಂತ ಹೇಳಿದರು ಎಂದು ಬಲವಾಗಿ ಹೇಳಿದಂತಾಯಿತು. ದಿಗ್ಗನೆ ಎದ್ದು ಕುಳಿತೆ. ಹೌದು, ಆ ಸಂತೃಪ್ತ ಭಾವ ಮನತುಂಬಿದೆ. ಹನ್ನೆರಡು ದಿನಗಳ ಸಂಕಲ್ಪ ಮಾಡಿದ್ದೆನಾದರೂ ಹನ್ನೊಂದನೆಯ ದಿನಕ್ಕೆ ಹೀಗನ್ನಿಸಿತು. ಅವತ್ತಿಗೆ ನನಗೆ ಕುಂಡಲಿನಿ ಜಾಗೃತಿಯ ಕುರಿತಾಗಿ ಯಾವ ಮಾಹಿತಿಯೂ ತಿಳಿದಿರಲಿಲ್ಲ. ಇಂದಿನಂತೆ ಮೊಬೈಲ್ ಯುಗವೂ ಅದಲ್ಲ. ಸಂಜೆ ಹೈವೇಯಲ್ಲಿದ್ದ ಟೆಲಿಫೋನ್ ಬೂತಿಗೆ ಹೋಗಿ ಪಟ್ಟಾಭಿಯವರಿಗೆ ಕರೆ ಮಾಡಿದೆ. ನಾಳೆಯೇ ಮನೆಗೆ ಮರಳುತ್ತಿದ್ದೇನೆ, ಮನೆಗೆ ಬಂದು ಉಳಿದ ವಿಷಯಗಳನ್ನು ನಿಮಗೆ ತಿಳಿಸುತ್ತೇನೆ ಎಂದು ಹೇಳಿದೆ. ಈ ಘಟನೆ ನಡೆದು ಸುಮಾರು ಒಂದು ವರ್ಷಕ್ಕೂ ಕಡಿಮೆ ಸಮಯದಲ್ಲಿ ಅತೀಂದ್ರಿಯ ಶಕ್ತಿಗಳಿದ್ದ ಮಹಾಪುರುಷರೊಬ್ಬರು ಪಟ್ಟಾಭಿಯವರನ್ನು ಭೇಟಿಯಾಗಲು ಬಂದರು. ಅವರು ಹೇಳಿದರು, ತನಗೆ ಯಾವ ದೈವಿ ಶಕ್ತಿಯನ್ನು ಬೇಕಾದರೂ ತನ್ನಲ್ಲಿ ಆವಾಹಿಸಿಕೊಳ್ಳಬಲ್ಲ ಶಕ್ತಿ ಇದೆ ಅಂತ ಹೇಳಿದ್ರಂತವರು. ನಾವು ಎಷ್ಟೊಂದು ಸರ್ತಿ ತಿಳ್ಕೊಂಡಿರ್ತೀವಿ, ಮೈ ಮೇಲೆ ದೇವರು ಬರೋದು, ದೆವ್ವ ಬರೋದು ಅದೆಲ್ಲ ಸುಳ್ಳು, ಅದೆಲ್ಲ ನಾಟಕ ಅಂತ. ಆದರೆ ಕೆಲವು ಗುರುಗಳ ಜೀವನ ಚರಿತ್ರೆಯನ್ನು ಓದಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಕೆಲವು ವಿಷಯಗಳು, ಓ ಹೀಗೂ ಇರಬಹುದು, ಇತ್ತು, ಇಂಥ ದೊಡ್ಡ ಗುರುಗಳೇ ಹೇಳಬೇಕಾದ್ರೆ ನಾವು ಯೋಚನೆ ಮಾಡೋದು ಕೆಲವು ಸಮಯದಲ್ಲಿ ತಪ್ಪು ಅಂತ ಯು ಅನಿಸುತ್ತೆ. ಹಾಗಂತ ನಾವು ಮೋಸ ಹೋಗಬೇಕಾಗಿಲ್ಲ ಈ ಸಮಾಜದಲ್ಲಿ. ನಮ್ಮ ನಮ್ಮ ಆಶ್ರಮದ ಜಾಗದಲ್ಲಿ ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದರಿಂದಾಗಿ ಆ ಜಾಗದ ಕುರಿತಾಗಿ ಕೇಳಲೆಂದು ಪಟ್ಟಾಭಿಯವರು ಹನುಮಂತನನ್ನು ಆಹ್ವಾಹಿ ಆವಾಹಿಸಿದರು. ಆ ವ್ಯಕ್ತಿಯಲ್ಲಿ ಹನುಮಂತ ದೇವರನ್ನು ಬರೋ ರೀತಿ ಕೇಳಿಕೊಂಡ್ರು. ಆ ವ್ಯಕ್ತಿ ಹಾಗೆಯೇ ಮಾಡಿದ್ರು. ಅವರ ಮುಖ, ಅವರ ವರ್ತನೆ, ಅವರ ಮುಖಚರ್ಯೆ ಸಂಪೂರ್ಣ ಬದಲಾಗಿತ್ತು. ನಿಜಕ್ಕೂ ಹನುಮಂತನ ಉಪಸ್ಥಿತಿಯೇ ಅನುಭೂತಿ ಅಲ್ಲಾಗ್ತಾ ಇತ್ತು ಅಂತ ತಿಳಿಸ್ತಾರೆ ಸಕಲಾಮ ಅವರು. ಅಲ್ಲ ಅಲ್ಲಿದ್ದವರಿಗೆಲ್ಲ ಹಾಗೆ ಅನ್ನಿಸ್ತು ಅಂತ ತಿಳಿಸ್ತಾರೆ. ಹಾಗೆಯೇ ಇತರರು ತಮಗೆ ಬೇಕಾದ ಪ್ರಶ್ನೆಗಳನ್ನು ಅವರ ಎದುರು ಕೇಳಿ ಉತ್ತರವನ್ನು ಪಡೆದುಕೊಳ್ತಾ ಇದ್ರು. ಆದರೆ ನನಗೆ ಮಾತ್ರ ಅವರ ಬಗ್ಗೆ ಇನ್ನೂ ಅಷ್ಟಾಗಿ ನಂಬಿಕೆ ಬರಲಿಲ್ಲ, ಬಂದಿರಲಿಲ್ಲ. ನಂತರ ಆ ಮಹಾಪುರುಷರು ನನ್ನೆಡೆಗೆ ತಿರುಗಿ ನಿಮಗಾಗಿ ಯಾರನ್ನು ಕರೆಸಲಿ ಅಂತ ಕೇಳಿದ್ರಂತೆ. ನನಗೆ ದೇವರುಗಳಿಗಿಂತಲೂ ನನ್ನ ಗುರುದೇವರೆಂದರೆ ಹೆಚ್ಚು ಪ್ರೀತಿ. ಹಾಗಾಗಿ ನನ್ನ ಗುರುದೇವ ಸ್ವಾಮಿ ರಾಮರನ್ನು ಕರೆಸಬಲ್ಲಿರಾ ಅಂತ ಕೇಳಿದ್ರಂತೆ. ಅದಕ್ಕೆ ಅವರು ನನ್ನ ಗುರು ಯಾರು, ಎಲ್ಲಿ ವಾಸ ಮಾಡುತ್ತಿದ್ದರು ಇತ್ಯಾದಿ ಕೊಂಚ ವಿವರಗಳನ್ನು ಅವರ ಬಗ್ಗೆ ಕೇಳಿಕೊಂಡ್ರು. ಅಷ್ಟೊತ್ತಿಗೆ ಗುರುದೇವ ಸ್ವಾಮಿ ರಾಮ್ ಅವರು ದೇಹ ತ್ಯಜಿಸಿದ್ದರು, ಅಂದರೆ ಬದುಕಿರಲಿಲ್ಲ ಅವರು ಅಂತ ತಿಳಿಸ್ತಾರೆ. ಆ ಮಹಾಪುರುಷರು ಅಂತೆಯೇ ಸ್ವಾಮಿ ರಾಮರನ್ನು ಆವಾಹಿಸಿದ ಆವಾಹಿಸಿಕೊಂಡರು. ತಾನು ಪಟ್ಟಾಭಿಯವರು, ನಾನು ಮತ್ತು ಪಟ್ಟಾಭಿಯವರು ಇಬ್ಬರಿಗೂ ಬಾಬಾ ಅಲ್ಲಿ ಬಂದುದರ ಅನುಭವವಾಯಿತು. ಬಾಬಾ ನಿಜಕ್ಕೂ ಅವರ ದೇಹದಲ್ಲಿ ಬರುವರೇ ಎಂಬ ಬಗ್ಗೆ ನನಗೆ ಅನುಮಾನವಿತ್ತು. ಆದರೆ ಬಾಬಾರನ್ನು ಆವಾಹಿಸಿದ ನಂತರ ಬಾಬಾ ಅಲ್ಲಿ ಬಂದಿರುವುದರ ಸ್ಪಷ್ಟ ಅನುಭವ ನನಗಾಯಿತು. ಅವರ ಧ್ವನಿ, ಮಾತಿನ ಶೈಲಿ, ಮತ್ತು ಭಾಷೆ ಎಲ್ಲವೂ ತೇಟ್ ಬಾಬಾರಂತೆಯೇ ಇತ್ತು. ಅದನ್ನು ನೋಡಿ ನಾನು ನಡುಗಲಾರಂಭಿಸಿದೆ. ನಾ ಹೀಗೆ ಇವರನ್ನು ಪರೀಕ್ಷೆ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಮತ್ತು ಬಾಬಾರನ್ನು ಹೀಗೆ ಕರೆಸಬಾರ್ದಿತ್ತು ಅಂತ ಅನ್ನಿಸ್ತು. ನನ್ನಲ್ಲಿ ತೀವ್ರ ತಪ್ಪಿತಸ್ಥ ಭಾವನೆ ಉಂಟಾಯಿತು ಅಂತ ತಿಳಿಸ್ತಾರೆ. ಬಾಬಾ ನನ್ನ ಮೇಲೆ ಕೋಪಗೊಂಡಿರುವುದು ತಿಳಿಯಿತು. ಬಾಬಾ ಕೋಪ ಮಾಡ್ಕೊಂಡಿದ್ರು ಅಂತ ಇವ್ರಿಗೆ ಅನ್ನಿಸ್ತು. ಇಷ್ಟೆಲ್ಲ ನಡೀತಾ ಇದ್ದಾಗ ಆ ವ್ಯಕ್ತಿಯ ಕಂಠದಿಂದ ಬಾಬಾರ ಧ್ವನಿ ಈ ರೀತಿಯಾಗಿ ಕೇಳಿಸ್ತು. ಅಂದರೆ ಈ ಮಾತನ್ನು ಹೇಳಿದ್ರು ನನಗೆ ಅಂತ. ಇತನಾ ಕಷ್ಟ ಲೇನೆ ಕಿ ಕ್ಯಾ ಜರೂರತ್ ಥಿ ಎಂದರು ಬಾಬಾ. ಇದನ್ನು ಕೇಳಿ ಪಟ್ಟಾಭಿಯವರಿಗೆ ಖುಷಿಯಾಯಿತು. ಯಾಕೆಂದರೆ ಅಷ್ಟು ಹನ್ನೆರಡು ದಿವಸ ಗಂಡ ಮಗುನ ಬಿಟ್ಟು ಮನೆ ಬಿಟ್ಟು ಹೋಗಿ ಅನುಷ್ಠಾನ ಮಾಡುವಂಥದ್ದು ಏನಿದೆ ಅಂತ ಕೇಳ್ತಾರೆ ಬಾಬಾ ಸಕಲಮ್ಮ ಅವ್ರನ್ನ. ನಾನು ಅಷ್ಟೆಲ್ಲ ಕಷ್ಟ ಸಹಿಸಿ ಆಗಿಲ್ಲ, ಎಲ್ಲೆಲ್ಲೋ ಕಾಡು ಜಾಗಗಳಲ್ಲಿ ಹೋಗಿ ಒಬ್ಬಳೇ ಸಾಧನೆ ಮಾಡುತ್ತೇನೆಂದು ಹೊರಡುವುದು ಪಟ್ಟಾಭಿಯವರಿಗೂ, ಆದರೆ ಇವರ ಯಜಮಾನರಿಗೂ ಇಷ್ಟ ಇರಲಿಲ್ಲ. ನನ್ನ ಸುರಕ್ಷತೆಯ ಬಗ್ಗೆ ಅವರಿಗೂ ಚಿಂತೆಯಾಗುತ್ತಿತ್ತು. ಆಗ ಬಾಬಾ ಕಡೆಯಿಂದ ಹೀಗೆ ಬೈಗುಳ ತಿಂದ ಮೇಲೆ ಇನ್ಯಾವತ್ತೂ ನಾನು ಅಂತಹ ಸಾಹಸಗಳನ್ನು ಮಾಡಲಿಲ್ಲ, ಮಾಡಲಾರೆ ಎಂದು ನನ್ನ ಗಂಡನಿಗೆ ಪಟ್ಟಾಭಿರಾಮ್ ಅವರಿಗೆ ಸಮಾಧಾನ ಉಂಟಾಯಿತು ಅಂತ ತಿಳಿಸ್ತಾರೆ. ಅದು ಅವರ ಪ್ರೀತಿ. ಯೋಗಿಗಳಿಗೆಲ್ಲ ಅಷ್ಟೆತ್ತರದ ಪರ್ವತ ಹತ್ತಿಳಿದು ಚಳಿ ಮಳೆ ಲೆಕ್ಕಿಸದೆ ಸಾಧನೆ ಮಾಡಿದಂತೆ ನಾನು ಏಕಾಂತದ ಸಾಧನೆಯನ್ನಾದರೂ ಮಾಡೋಣ ಎಂಬ ಈ ಪ್ರಯತ್ನದಿಂದ ಏಕಾಂತ ಸಾಧನೆಯ ಭ್ರಮೆ ಕಳಚಿತು. ಕಡೆಯದಾಗಿ ಬಾಬಾ ಹೇಳಿದರು, ಬೇಟಿ ಕಭಿ ಭಿ ಐಸಾ ಮತ್ ಕರ್ನಾ, ಯೇ ಸಬ್ ಕರ್ನೆ ಕಿ ಜರೂರತ್ ತುಮ್ಹೆ ನಹಿ ಹೇ ಅಂತ ಹೇಳ್ತಾರೆ. I am always with you ಅಂತ ಹೇಳ್ತಾರೆ ಬಾಬಾ. ಹೀಗಂತ ಬಾಬಾ ನನಗೆ ಬ್ಲ್ಯಾಂಕ್ ಚೆಕ್ ಕೊಟ್ಟು ಹೋದರು ಅಂತ ತಿಳಿಸ್ತಾರೆ, ಆ ವ್ಯಕ್ತಿಯ ಮೂಲಕ ಅಂತ ತಿಳಿಸ್ತಾರೆ. ಅಮ್ಮ ಈ ಅನುಭವದಲ್ಲಿ ತುಂಬ ಆನಂದವನ್ನು, ಅವರ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಂಡಿರುವಂಥ ವಿಷಯನ ತಿಳ್ ಗಮನಿಸ್ತಾ ಸಂತೋಷವಾಗಿದ್ದರು. ನೆಕ್ಸ್ಟ್ ಕ್ಲಾಸಲ್ಲಿ ಕಮಲದಳ ಮೂರನ್ನು ತಿಳ್ಕೊಳ್ಳೋಣ. ಈಗ ಇಷ್ಟು ಸಾಕು. ನಿಮ್ಮೆಲ್ರಿಗೂ ಧನ್ಯವಾದಗಳು.